ಎಲ್ರಿಗೂ ನಮಸ್ಕಾರ. ನಾನು Karthik Mahesh, Bigg Boss season ಹತ್ತರ winner. ಸೊ ಬಿಗ್‌ಬಾಸ್ ನನಗೆ ಏನು, ಬಿಗ್‌ಬಾಸ್ ನನಗೆ ಏನಲ್ಲ ಅಂತ ಕೇಳಿದ್ರೆ ಆವಾಗ ಹೇಳ್ಬೋದು. ಬಿಗ್‌ಬಾಸ್ ನನಗೆ ಎಲ್ಲವೂ. ನನ್ನ ಲೈಫ್ನ game changer is Bigg Boss. ಇವಾಗ ನಾನು ಒಂದು ಸಲ ಹಿಂದೆ ತಿರುಗಿ ನೋಡಿದ್ರೆ ಒಂದು best decision of my life ಅಂತಂದರೆ ಅದು ಬಿಗ್‌ಬಾಸ್season ten. ತುಂಬಾ ಬದಲಾವಣೆ ಆಗಿದೆ ನನ್ನ ಲೈಫಲ್ಲಿ. ಆ್ಯಕ್ಚುಲಿ ಇವತ್ತಿಗೂ ನಾನು I I miss Bigg Boss voice and weekend with Kichcha Sudeep sir ಎಲ್ಲವೂ ಮಿಸ್ ಆಗ್ತಾ ಇರುತ್ತೆ. ಬಟ್ ಎಸ್, ಈ ಸಲ ಮಿಸ್ ಆಗಲ್ಲ, ಯಾಕಂತಂದರೆ ಐಲ್ ಬಿ ವಾಚಿಂಗ್ ಹೊರಗಡೆಯಿಂದ. So let's wait and watch ಹೇಗಿರುತ್ತೆ ಅಂತ. And every weekend Kichcha Sudeep sir ಹೊಸ ಹೊಸ ಕಂಟೆಸ್ಟೆಂಟ್ಸ್ನ, ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ನ ಹೇಗೆ ಮಾತಾಡಿಸ್ತಾರೆ ಅನ್ನೋದನ್ನು ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಒಂದು ದಶಕನ ಮುಗಿಸಿ ಒಂದು ಹೊಸ ಅಧ್ಯಾಯನ ಶುರು ಮಾಡ್ತಾ ಇದ್ದಾರೆ, ಅದೇ Bigg Boss season eleven. Bigg Boss season ಲೆವೆನ್ಗೆ ನನ್ನ ಕಡೆಯಿಂದ ಆಲ್ the best. ಎಲ್ರಿಗೂ ನಮಸ್ಕಾರ. ನಾನು Karthik Mahesh, Bigg Boss season ಹತ್ತರ winner. ಸೊ ಬಿಗ್‌ಬಾಸ್ ನನಗೆ ಏನು, ಬಿಗ್‌ಬಾಸ್ ನನಗೆ ಏನಲ್ಲ ಅಂತ ಕೇಳಿದ್ರೆ ಆವಾಗ ಹೇಳ್ಬೋದು. ಬಿಗ್‌ಬಾಸ್ ನನಗೆ ಎಲ್ಲವೂ. ನನ್ನ ಲೈಫ್ನ game changer is Bigg Boss. ಇವಾಗ ನಾನು ಒಂದು ಸಲ ಹಿಂದೆ ತಿರುಗಿ ನೋಡಿದ್ರೆ ಒಂದು best decision of my life ಅಂತಂದರೆ ಅದು ಬಿಗ್‌ಬಾಸ್season ten. ತುಂಬಾ ಬದಲಾವಣೆ ಆಗಿದೆ ನನ್ನ ಲೈಫಲ್ಲಿ. ಆ್ಯಕ್ಚುಲಿ ಇವತ್ತಿಗೂ ನಾನು I I miss Bigg Boss voice and weekend with Kichcha Sudeep sir ಎಲ್ಲವೂ ಮಿಸ್ ಆಗ್ತಾ ಇರುತ್ತೆ. ಬಟ್ ಎಸ್, ಈ ಸಲ ಮಿಸ್ ಆಗಲ್ಲ, ಯಾಕಂತಂದರೆ ಐಲ್ ಬಿ ವಾಚಿಂಗ್ ಹೊರಗಡೆಯಿಂದ. So let's wait and watch ಹೇಗಿರುತ್ತೆ ಅಂತ. And every weekend Kichcha Sudeep sir ಹೊಸ ಹೊಸ ಕಂಟೆಸ್ಟೆಂಟ್ಸ್ನ, ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ನ ಹೇಗೆ ಮಾತಾಡಿಸ್ತಾರೆ ಅನ್ನೋದನ್ನು ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಒಂದು ದಶಕನ ಮುಗಿಸಿ ಒಂದು ಹೊಸ ಅಧ್ಯಾಯನ ಶುರು ಮಾಡ್ತಾ ಇದ್ದಾರೆ, ಅದೇ Bigg Boss season eleven. Bigg Boss season ಲೆವೆನ್ಗೆ ನನ್ನ ಕಡೆಯಿಂದ ಆಲ್ the best.